ನಮ್ಮ ಪಕ್ಷದ ಕೆಲವೊಂದು ಕಾರ್ಯಕರ್ತರ ಮೇಲೆ ಗುಂಡಾ ಆ್ಯಕ್ಟನ್ನು ಹಾಕುವಂತಹ ದುಸ್ಸಾಹಸವನ್ನು ಬೆಳಗಾವಿ ಪೊಲೀಸರು ಮಾಡ್ತಾರೆ ಅಂತ ಹೇಳಿ ಖಚಿತವಾಗಿ ಕೆಲವೊಂದು ಪೊಲೀಸ್ ಅಧಿಕಾರಿಗಳು ನನ್ನ ಗಮನಕ್ಕೆ ತಂದಾರ. ನಾನು ತಮ್ಮ ಮುಖಾಂತರ ಅವ್ರಿಗೆ ಇಷ್ಟೇ ಹೇಳ್ತೀನಿ, ನಮ್ಮ ಪಕ್ಷದ ಪದಾಧಿಕಾರಿಗಳ ಮೇಲೆ ಏನಾದರೂ ಗುಂಡಾ ಆ್ಯಕ್ಟ್ ಹಾಕುವಂಥದ್ದು ದುಸ್ಸಾಹಸನ್ನು ಈ ಬೆಳಗಾವಿ ನಗರ ಪೊಲೀಸರು ಮಾಡಿದರೆ ಬರುವಂಥ ದಿವಸದೊಳಗೆ ಏನು ಬೆಳಗಾವಿ ಒಳಗೆ ನಿರ್ಮಾಣ ಆಗ್ತದೆ, ಅದಕ್ಕೆ ಅವರೇ ಕಾರಣ. ರಾಜಕೀಯ ಪ್ರೇರಿತವಾಗಿ ದಕ್ಷಿಣ ಕ್ಷೇತ್ರದಲ್ಲಿರುವಂತಹ ಬಿಜೆಪಿ ಕಾರ್ಯಕರ್ತರ ಮೇಲೆ ಏನು ಗುಂಡಾ ಆ್ಯಕ್ಟನ್ನು ಹಾಕುವಂತಹ ಪ್ರಯತ್ನ ನೀವು ಮಾಡ್ತಾ ಇದ್ರಿ, ಇದು ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ಒಂದೇಳಕ್ಕೆ ಇದನ್ನು ನೀವು ಮುಂದುವರಿಸಿದಂತಂದ್ರೆ ಆಮೇಲೆ ಏನಾಗ್ತದೆ ಏನಿಲ್ಲ ಅನ್ನೋದು ತಾವು ಗಮನಕ್ಕೆ ಇಟ್ಕೋಬೇಕು. ಯಾಕಂದ್ರೆ ಈ ಬೆಳಗಾವಿ ಶಾಂತದ, ಎಲ್ಲರೂ ಕೂಡಿ ಈ ಚುನಾವಣೆಗಳು ಆಗಿದಾವ, ಮುಗಿದಿದ್ದದ. ಆದ್ರೆ ನೀವು ಆಯ್ದ ಬಿಜೆಪಿ ಕಾರ್ಯಕರ್ತರ ಮಾಡುವಂಥದ್ದು ಏನು ಮಾಡತ್ತೀರಿ, ಅದು ಮಾಡಬೇಡ ಅಂತ ಹೇಳಿ ನಮ್ಮ ಮುಖಾಂತರ ನಾನು ವಿನಂತಿ ಮಾಡ್ತೀನಿ.
ಯಾರು ಮಾಡ್ತಾರೆ ಸರ್?
ಬೆಳಗಾವಿ ಪೊಲೀಸ್ ಇಲಾಖೆ ಕೆಲವೊಂದು ನಮ್ಮ ಕಾರ್ಯಕರ್ತರ ಹೈಸ್ಕೂಲ್ಗೆ ಹೋಗಿ ಅವರೆಲ್ಲ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡುವಂಥದ್ದು, ಅಲ್ಲಿ ಕೇಳಿದಾಗ ಯಾಕಂತಂದ್ರೆ ಅವ್ರ ಮೇಲೆ ನಾವು ಗುಂಡಾ ಯಾಕೆ ಹಾಕೋದು ಅಂತ ಹೇಳಿ ಹಿಂಗೆ ಮಾಡಿ ಒಂದು ನಾಲ್ಕೈದು ಕಾರ್ಯಕರ್ತರ ಬಗ್ಗೆ ಚೌಕಶಿ ಮಾಡಿ ಹೋಗಿದ್ದಾರೆ. ಅವರೆಲ್ಲ ನಮ್ಮ ಪದಾಧಿಕಾರಿಗಳು ಅದಾರ. ಹಿಂಗಾಗಿ ಆ ರೀತಿ ದುಸ್ಸಾಹಸ ತಿಳಿಬಾರ್ದು ಅನ್ನೋ ಮಾತನ್ನು ನಾನು ಹೇಳ್ತೇನೆ.
ಈ ರಾಜಕೀಯ ಒತ್ತಡ ಇದೆ ಸರ್ ನಿಮಗೆ?
ಅದು ಪೊಲೀಸರು ಹೇಳ್ಬೇಕಾಗ್ತದೆ. ಮತ್ತು ಈಗ ಯಾರ್ಯಾರ ಹೆಸರು ಬಗ್ಗೆ ಕಲೆಕ್ಟ್ ಮಾಡಿದಾರಲ್ಲ, ಅವ್ರ ಮೇಲೆ ಕೇಸ್ಗಳೇನು ತುಡುಗಿನೋ ಇಸ್ಪೀಟ್ ಆಡಿದ್ದು ಇಲ್ಲ, ಎಲ್ಲ ರಾಜಕೀಯ ಪ್ರೇರಿತ ಕೇಸ್ಗಳು ಅದಾವ. ಅವು ಒಂದು ಎರಡು ಕೇಸ್ಗಳು ಅದಾವ. ಈ ಭಾಳ ಕೇಸ್ ಅಂತಾವಲ್ಲ, ಅದು ಮತ್ತು ರಾಜಕೀಯ ಕೇಸ್ಗಳು ಎಲ್ಲಿ ಹೋರಾಟ ಮಾಡಿದ್ದು ಅಥವಾ ಎಲ್ಲಿರೋದಂಗೆ ಆದಂಥ ಸಮಯ ಒಳಗೆ ಅವ್ರ ಹೆಸರನ್ನು ಪರ್ಪಸ್ ಸೇರಿಸಿದ್ದು ಇಂಥವು ಇದನ್ನ ಅದಾವ. ಅದನ್ನು ಬಿಟ್ಟು 30-40 ಕೇಸ್ ಇದ್ದವ್ರು ಅದಾರಲ್ಲ ಬೆಳಗಾವಿಯಾಗಿನ, 20 ಕೇಸ್ ಇದ್ದಾರ, 30 ಕೇಸ್ ಇದ್ದಾರ ಅದಾರ, 10 ಕೇಸ್ ಇದ್ದಾರ ಎಲ್ಲ.
ಯಾವ್ಯಾವ ಸ್ಟೇಷನ್ ವ್ಯಾಪ್ತಿಯೊಳಗೆ ಸರ್ ಅದು?
ಯಾವ ಸ್ಟೇಷನ್?
ಯಾವ್ಯಾವ ಸ್ಟೇಷನ್ ಲಿಮಿಟ್ಸ್?
ಈ ಕೆಲವೊಂದು ಅಧಿಕಾರಿ ಹೇಳಿದಾರೆ, ಎಲ್ಲ ಹೇಳಕ್ ಆಗೋದಿಲ್ಲ. ಅದು ಇನ್ನೊಂದು ಎರಡು ದಿವಸನಾಗ ಅದನ್ನು ಪೂರ್ಣ ಮಾಹಿತಿ ತಗೋತೀನಿ. ಈ ಕೆಲವೊಂದು ಸ್ಕೂಲ್ಗೆ ಹೋಗಿದಾರೆ ಅವರು, ಇಂತಿಂಥ ವ್ಯಕ್ತಿ ನೀವು ನಮಗೆ ಲೀವ್ ಸರ್ಟಿಫಿಕೇಟ್ ಕೊಡ್ರಿ, ಅವ್ರಿಗೆ ಇದನ್ನು ಕೊಡ್ರಿ ಅಂತ ಕೇಳಾಕ ಅವ್ರು ರೀತಿ ಇದಿರ್ಬೇಕು, ಇದನ್ನೆಲ್ಲ ಸಹನ್ ಮಾಡ್ಕೋತೇವೆ ಅಂತ ಹೇಳಿ ಬಿಜೆಪಿ ಆ ಮಟ್ಟಕ್ಕೆ ಇವತ್ತಿಲ್ಲ. ನಮ್ಮ ಕಾರ್ಯಕರ್ತರ ಮೇಲೆ ಅನ್ಯಾಯ ಮಾಡಿದ್ರೆ ಸಹನ್ ಮಾಡ್ಕೋಕಾಗೋದಿಲ್ಲ.
ಏನು ದಕ್ಷಿಣದಾಗ ಬಿಜೆಪಿ ಜಾಸ್ತಿ ಆಗಿದೆ ಅಂತ ನಡೆದಿದೆ ಅದು?
ಹಾ?
ದಕ್ಷಿಣದಾಗ ಬಿಜೆಪಿಗೆ 70,000 ಲೀಡ್ ಕೊಟ್ಟರು ಅಂತ.
ಅದನ್ನು ನಿಮ್ಮ ಅವಲೋಕನ ಬಿಡ್ತಾನೆ. ಅದು ಪೊಲೀಸ್ ಇಲಾಖೆ ಮಾತ್ರ ಈ ರೀತಿ ನಿರ್ಣಯ ಮಾಡಬಾರ್ದು ಅನ್ನೋದು ತಮ್ಮ ಮುಖಾಂತರ ವಿನಂತಿ ಮಾಡ್ತೀನಿ.
ಇಲಾಖೆ ಮೇಲೆ ಯಾರೋ ಒಬ್ರು ಒತ್ತಡ ತಂದಿದ್ದಾರೆ.
ಹಾ? ಅವರೇ ಹೇಳ್ಬೇಕು, ಈ ಪೊಲೀಸರೇ ಹೇಳ್ಬೇಕು.
ಹೇಳ್ಬೇಡ್ರಿ.
ಓಕೆ.
ಓಕೆ.